ಹಿಂದೆ ನೀವು ಆಡಿದ್ದೇ ಮಾತು, ನೀವು ಹೇಳಿದ್ದೇ ವೇದವಾಕ್ಯ, ನಡೆದಿದ್ದೇ ದಾರಿ, ಸಿದ್ದರಾಮಯ್ಯನವ್ರು ನಡೆದಿದ್ದೇ ದಾರಿ ಅಲ್ಲ. ಅವಾಗ ನೀವು ಸಿಂಗಲ್ ಒಬ್ಬರೇ ಇದ್ರಿ ನೀವು, ಈಗ ಇಬ್ಬರಾಗೋಗಿದ್ರಿ ಅಷ್ಟೇ. ನಾನು ಅದನ್ನು ತಪ್ಪು ಅಂತಾನೂ ಹೇಳಲ್ಲ. ಈಗ ರಾಜಣ್ಣ ವಿಚಾರ ಆಯಿತು, ನಿಮ್ಮ ಬಲಗೈ ಬಂಟ ಅವರು, ನಿಮ್ಮ ಮೌತ್ ಪೀಸ್ ಅವರು ಹೋದರು. ಆ ಟೈಮ್ ಆಗಿದ್ರೆ ನಿಮ್ಮ ಹತ್ರಕ್ಕೂ ಯಾರು ಸಿದ್ದರಾಮಯ್ಯನವರೇ ಅವ್ರು ತೆಗೀರಿ ಅಂತ ಯಾರು ಹೇಳೋ ಧೈರ್ಯ ಇರಲಿಲ್ಲ, ಯಾರಿಗೂ ಹೇಳೋ ಧೈರ್ಯ ಇರಲಿಲ್ಲ. ಬಿಡಿ, ಅದು ಬೇರೆ ಬೇರೆ, ಅದು ನಾನು ಪೊಲಿಟಿಕಲ್ ಆಗಿ ಹೋಗಲ್ಲ, ಅಲ್ಲಿಗೆ ನಿಲ್ಲಿಸ್ತೀನಿ, ಅದು ಸರಿ ಇಲ್ಲ, ಅದು ಬೇಡ, ಅಲ್ಲಿಗೆ ಮುಗ್ದೋಗ್ಲಿ. ನನ್ನ ಪ್ರಕಾರ 2013ರಿಂದ 2017 ಇದ್ರಲ್ಲ, ಆ ಮುಖ್ಯಮಂತ್ರಿ ಮಾತು ಕೇಳಬೇಕು. ಯಾಕೋ ಏನೋ ಗೊತ್ತಿಲ್ಲ, ನಾನು ಹೇಳೋದಲ್ಲ, ನಿಮ್ಮವ್ರನ್ನೆಲ್ಲ ಕೇಳ್ಕೊಂಬಂದ್ಬಿಡಿ, ವೋಟಿಂಗ್ ಹಾಕ್ಸ್ಬಿಡಿ ಹೇಳಿ, ವೋಟಿಂಗ್ ಹಾಕ್ಸ್ಬಿಡಿ ನಿಮ್ಮವ್ರೆ.
ಎಲ್ಲ ನಿಮ್ಮವರೆಲ್ಲ ಏನ್ ಹೇಳ್ತಾರೆ ಗೊತ್ತಾ?
ಹಾಂ
ನೀವು ಮುಖ್ಯ ಎಂತ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥದ್ದೇ ಸರಿ ಇಲ್ಲ ಅಂತ ಎಲ್ಲ ಬಹಳ ಹೇಳ್ತಾರೆ.
ಸರ್ ಹಂಗೆ ಯಾರೇನು ಆ ಥರ ಏನು ಹೇಳಿಲ್ಲ ಸರ್.
ಇವರೆಲ್ಲ ಹೇಳ್ತಾರ
ನೀವು ನಿನ್ನೆಯಿಂದ ಬೇಜಾರಾಗಿದ್ದೀರಾ ಅಂತ.
ನೋಡಿ, ಮೂರೇ ಜನ ನಿಂತಿದ್ದೀರಿ ನೀವು, ಬಾಕಿಯವರೆಲ್ಲ ಕೂತಿದ್ದಾರೆ.
ಅಲ್ಲ ಅಲ್ಲ ಸರ್, ನೀವು ನಿನ್ನೆಯಿಂದ ಬೇಜಾರಾಗಿದ್ದೀರಾ, ನಿಮ್ಮ ಸ್ನೇಹಿತರು ಬೇರೆ ರಾಜೀನಾಮೆ ಕೊಟ್ಟಿದ್ದಾರೆ, ನೀವು ಬೇಜಾರಾಗಿದ್ದೀರಾ ಅಂತ.
ಸರಿ ಬಿಡಿ, ಆಯ್ತು ಬಿಡಿ. ನೋಡಿ ನೋಡಿ ಯಾಕೆ ಅಲ್ಲ, ಒಂದೇ ನಿಮಿಷ
ನಿನ್ನೆಯಿಂದ ನೀವು ಬೇಜಾರಾಗಿದ್ದೀರಾ, ಸ್ವಲ್ಪ ಸಪ್ಪಗಿದ್ದೀರಾ.
ನನಗೆ ಯಾಕೆ ಬೇಸರ ಇಲ್ಲಪ್ಪ?
ಅಲ್ಲ, ನಿಮ್ಮ ಸ್ನೇಹಿತರಲ್ವಾ ಸರ್?
ಏ ಸತೀಶ್ ರೆಡ್ಡಿ, ನನಗೆ ಯಾವಾಗಲೂ ಬೇಸರ ಆಗೋದಿಲ್ಲ.
ಅಣ್ಣ ಪಾಪ ರಾಜಣ್ಣ ಅವರು ಬೇರೆ ಡಿಸ್ಮಿಸ್ ಮಾಡ್ಬಿಟ್ಟಿದ್ದೀರಾ, ಅದಕ್ಕೆ ನೀವು ಸ್ವಲ್ಪ ನಿನ್ನೆ ಮುಖದಲ್ಲಿ ಕಳೆ ಇರಲಿಲ್ಲ.
ಹೌದಪ್ಪ, ನಾನು ಯಾವಾಗಲೂ ಕೂಡ ಸಮಚಿತ್ತದಿಂದ ಇರುತ್ತೇನೆ.
ನೀವು ಯಾವಾಗಲೂ ನಗ್ನಗ್ತಾ ಇರ್ಬೇಕಲ್ವಾ ಸರ್?
ಸತೀಶ್ ಬಿಡಿ. ಸನ್ಮಾನ್ಯ ಅಧ್ಯಕ್ಷರೇ, ನಾನು ಯಾಕೆ ಹೇಳಿದೆ ಅಂತ ಹೇಳಿದ್ರೆ ನಿಮ್ಮ ಒಳ್ಳೇದಕ್ಕೆ ನಾನು ಹೇಳಿದ್ದು. ನಿಮ್ಮ ಒಳ್ಳೆ ಒಂದೇ ನಿಮಿಷ, ನಿಮ್ಮ ಒಳ್ಳೇದಕ್ಕೆ ನಾನು ಹೇಳಿದ್ದು.
ಅಲ್ಲ ರೀ,
ನೀವು
welcome ಮಾಡ್ತಾ ಇದ್ದೀನಲ್ಲಪ್ಪ.
ನೀವು ನನಗೆ ಎಷ್ಟೇ ಬೈದ್ರೂ ಅದನ್ನು ನಾವು ವರ ಅಂತ ನಾವು ತಿಳ್ಕೊಂತೀನಿ, ಯಾಕಂದ್ರೆ ನಾವು ಕಲಿಯುವಂಥವ್ರು. ನೀವು ನನ್ನ ಈ ಸೀಟಲ್ಲಿ 2 ಬಾರಿ ಕೂತಿದ್ದೀರ, ನಾನು ಇನ್ನೂ ಈಗ ಬಂದಿರೋದು ನಾನು. ಅದರಿಂದ ನಾನು ಕಲಿಯುವಂಥದ್ದು ಇನ್ನೂ ಭಾಳ ಇದೆ, ಭಾಳ ಕಲಿಬೇಕು. ಇನ್ನು ನಾನು ಸ್ಟಾರ್ಟಿಂಗಲ್ಲಿ ಸ್ಟೆಪ್ಸಲ್ಲೇ ಇದ್ದೀನಿ, ಇನ್ನು ಸ್ಟಾರ್ಟಿಂಗ್ ಸ್ಟೆಪ್ಪಲ್ಲಿ. ಹಾಂ
ಎಲ್ಲರೂ ಕಲಿಯೋದು, ಯಾರು ಬೃಹಸ್ಪತಿ ಅಲ್ಲ, ಸಾಯವರೆಗೂ ಕಲೀತಲೇ ಇರೋದು, ಗೊತ್ತಾಯ್ತಾ?
ಹ್ಞೂ
ಯಾರು ಬೃಹಸ್ಪತಿಗಳಲ್ಲ.
ಹ್ಞೂ ನಾನು ಯಾಕೆ ಈ ಮಾತು ಹೇಳಿದೆ ಅಂದರೆ, ಹಿಂದೆ ನೀವು ಆಡಿದ್ದೇ ಮಾತು, ನೀವು ಹೇಳಿದ್ದೇ ವೇದವಾಕ್ಯ, ನಡೆದಿದ್ದೇ ದಾರಿ, ಸಿದ್ದರಾಮಯ್ಯನವ್ರು ನಡೆದಿದ್ದೇ ದಾರಿ ಅಲ್ಲ. ಅವಾಗ ನೀವು ಸಿಂಗಲ್ ಒಬ್ಬರೇ ಇದ್ರಿ ನೀವು, ಈಗ ಇಬ್ಬರಾಗೋಗಿದ್ರಿ ಅಷ್ಟೇ. ನಾನು ಅದನ್ನು ತಪ್ಪು ಅಂತಾನೂ ಹೇಳಲ್ಲ. ಈಗ ರಾಜಣ್ಣ ವಿಚಾರ ಆಯಿತು, ನಿಮ್ಮ ಬಲಗೈ ಬಂಟ ಅವರು, ನಿಮ್ಮ ಮೌತ್ ಪೀಸ್ ಅವರು ಹೋದ್ರು. ಆ ಟೈಮ್ ಆಗಿದ್ರೆ ನಿಮ್ಮ ಹತ್ರಕ್ಕೂ ಯಾರು ಸಿದ್ದರಾಮಯ್ಯನವರೇ ಅವ್ರು ತೆಗೀರಿ ಅಂತ ಯಾರು ಹೇಳೋ ಧೈರ್ಯ ಇರಲಿಲ್ಲ, ಯಾರಿಗೂ ಹೇಳೋ ಧೈರ್ಯ ಇರಲಿಲ್ಲ. ಬಿಡಿ, ಅದು ಬೇರೆ ಬೇರೆ, ಅದು ನಾನು ಪೊಲಿಟಿಕಲ್ ಆಗಿ ಹೋಗಲ್ಲ, ಅಲ್ಲಿಗೆ ನಿಲ್ಲಿಸ್ತೀನಿ. ಅದು ಸರಿ ಇಲ್ಲ, ಅದು ಬೇಡ, ಅಲ್ಲಿಗೆ ಮುಗ್ದೋಗ್ಲಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.